Hello family, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾವಂತೂ ಸಖತ್ತಾಗಿದ್ದೀವಿ, ಸೂಪರ್ ಆಗಿದ್ದೀವಿ, ಬಿಂದಾಸ್ ಆಗಿದ್ದೀವಿ ಅಂತ ಹೇಳ್ತಾ
ಇನ್ನು ಯಾರ್ಯಾರು ನಮ್ಮಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಶೇರ್ ಮಾಡಿಲ್ವೋ, ಕಮೆಂಟ್ ಮಾಡಿಲ್ವೋ, ಈಗಲೇ ಬೆಲ್ ಐಕನ್ ಒತ್ಬಿಟ್ಟು ಸಬ್ಸ್ಕ್ರೈಬ್, ಶೇರ್ ಮತ್ತು ಕಮೆಂಟ್ ಮಾಡಿ.
thank you.
ಏನಾದರೂ Heart ಏನಾದರೂ ಮಾಡಿ, ಹಾರ್ಟ್.
ಹಾಂ, ಸೊ ತುಂಬ ಜನ ಕ್ವಶನ್ ಏನಾಗಿತ್ತಪ್ಪ ಅಂತ ಹೇಳಿದ್ರೆ, ಆದ್ಯ ಎಷ್ಟು ಜನ ನೋಡ್ತಾ ಇದ್ದೀರೋ ಗೊತ್ತಿಲ್ಲ, ಬಟ್ ಆದ್ಯ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ಜೀ ಕನ್ನಡದಲ್ಲಿ ಬರ್ತಿತ್ತು ರಾತ್ರಿ ಒಂಬತ್ತು ಗಂಟೆ. ಈಗ ಅದು ಆರು ಗಂಟೆಗೆ ಬರ್ತಾ ಇದೆ. ಆಲ್ಮೋಸ್ಟ್ ಟೂ ಇಯರ್ಸ್ ಆಯಿತು. ಈಗ ಸಿಕ್ಸ್ ಓ ಕ್ಲಾಕ್ಗೆ ಸ್ಲಾಟಲ್ಲ ಬರ್ತಿದೆ ಸೀರಿಯಲ್. ಸೊ ಎಲ್ಲೇ ಸ್ಕೂಲ್ ಹತ್ರ ಬಿಡೋಕೆ ಹೋದಾಗ ಆಗಿರ್ಬೋದು ಅಥವಾ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಆಗಿರ್ಬೋದು, ತುಂಬ ಜನ ಕೇಳ್ತಿದ್ರು, ಸೊ ನಿನ್ನ ಮಗಳು ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲಲ್ಲಿ ಮಾಡ್ತಿದ್ದಾಳಲ್ವ, ಸೊ ಹೇಗೆ ಸಿಕ್ತು ಚಾನ್ಸು ಹೇಳಿ ಹೇಳಿ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆಲ್ಲರಿಗೂ ವಿಡಿಯೋ ಮೂಲಕ ಕ್ಲಾರಿಟಿ ಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋ ಶುರು ಮಾಡಿದ್ದು. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಮಗಳು ಆಲ್ರೆಡಿ ಹೇಳಿದ್ದಾಳೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆವರೆಗೂ ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಸೊ ನಮ್ಮ ಮನೆ ಪಕ್ಕದಲ್ಲಿ ಒಂದು ಸ್ವಲ್ಪ ಆಲ್ಟ್ರೇಷನ್ ಕೆಲಸ ಮಾಡ್ತಾ ಇದ್ದಾರೆ, ತುಂಬ ಡಿಸ್ಟರ್ಬೆನ್ಸು. ಪ್ಲೀಸ್ ಸೌಂಡ್ ಏನಾದರೂ ಸ್ವಲ್ಪ ಕರಕರ ಅನ್ಸಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ನಾನು ಫಸ್ಟ್ ಆಫ್ ಆಲ್ ಆದ್ಯನ್ಗೆ ಹೇಗೆ ಸಿಕ್ತು ಸೀರಿಯಲ್ ಅಂತ ಹೇಳಿದ್ರೆ, ತುಂಬ ಅಂದರೆ ಡೈರೆಕ್ಟಾಗಿ ಸೀರಿಯಲ್ ಸಿಕ್ಕಿಲ್ಲ ಅವಳಿಗೆ. ಒಂದು ಎರಡು Audition ಕೊಟ್ವಿ, ಎರಡು Audition ಕಲರ್ಸ್ ಕನ್ನಡಗೆ ಒಂದು Audition ಕೊಟ್ವಿ, ಮತ್ತು ಇನ್ನೊಂದು ಯಾವುದಕ್ಕೋ ನೆನಪಿಲ್ಲ ನನಗೆ, ಅದಕ್ಕೊಂದು Audition ಕೊಟ್ವಿ. ಸೊ ಒಂದರಲ್ಲಿ ಅವ್ರೇನು ಸೆಲೆಕ್ಟ್ ಮಾಡಿಲ್ಲ. ಎರಡನೇ Audition ಕಲರ್ಸ್ ಕನ್ನಡಗೆ Audition ಕೊಡಬೇಕಾದ್ರೆ ಸೊ ಅವರು ಡೈರೆಕ್ಟ್ರು ತುಂಬ ಅಂದರೆ ತುಂಬಾ ಇಷ್ಟಪಟ್ಟಿದ್ರು. ಇವಳು ಆ್ಯಕ್ಟಿಂಗ್ ಆಗಿರ್ಬೋದು, ಇವಳು ಬಾಡಿ ಲ್ಯಾಂಗ್ವೇಜ್ ಎಲ್ಲ ತುಂಬಾ ಇಷ್ಟಪಟ್ಟರು. ಇಷ್ಟಪಟ್ಟು ನನ್ನ ಹತ್ರ ನಂಬರ್ ಕೂಡ ಕಲೆಕ್ಟ್ ಮಾಡ್ಕೊಂಡ್ರು. ಸೊ ಅವ್ರ ನಂಬರ್ ತೊಗೊಂಡ್ರು ಇವಳ್ದು. ನಾನೇನಾದರೂ ಕೊಡ್ಸೋ ಚಾನ್ಸ್ ಇದ್ದಿದ್ರೆ ಈ ಸೀರಿಯಲ್ ಪಕ್ಕ ಆದ್ಯನ ಹಾಕ್ಕೊಳ್ತಾ ಇದ್ದೆ, ತುಂಬ ಚೆನ್ನಾಗಿ ಮಾಡ್ತು ಮಗು, ಸೊ ಅವಳಲ್ಲಿ ಟ್ಯಾಲೆಂಟ್ ಇದೆ ಅಂತ ಅವತ್ತೇ ನನಗೆ ಹೇಳಿದ್ರು. ಸೊ ಅವಾಗ ಸೆಲೆಕ್ಟ್ ಆಗಿಲ್ಲ, because channel ಅವ್ರು ಒಪ್ಬೇಕಲ್ವ, ಹಾಗಾಗಿ ಅವ್ರು ಅವರು ಇದೇ ಥರ ಇರಬೇಕಂತ ಒಂದು ಮೈಂಡ್ ಸೆಟ್ ಇರುತ್ತೆ ಅವ್ರಿಗೆ. ಸರಿ, ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತ ಹೇಳೋ ಹಾಗೆ ಸೊ ನಾವು ವಾಪಸ್ ಬಂದುಬಿಟ್ವಿ. ಅದಾದಮೇಲೆ ಸೊ ಒಂದು ಮೂವಿ ಮಾಡ್ತಿದ್ಲು ಪಂಚಭೂತಗಳು ಅಂತ ಹೇಳ್ಬಿಟ್ಟು, ಅದಿನ್ನೂ ರಿಲೀಸ್ ಆಗಿಲ್ಲ, ಅದಿನ್ನೂ ರಿಲೀಸ್ ಆಗಿಲ್ಲ, ಎಟ್ ಟು ರಿಲೀಸ್. ಸೊ ಆವಾಗ ನಾನೊಂದು ಪ್ರೊಫೈಲ್ ಕಳಿಸಿದ್ದೆ ಅನಿಸುತ್ತೆ, ಈ ಥರ ಯಾರೋ ಫ್ರೆಂಡ್ ಕಳಿಸಿದ್ರು ನನಗೆ. ಅದು ಮಕ್ಕಳು ಬೇಕು ಅಂತ ಅದರಲ್ಲಿ ಇರಲಿಲ್ಲ, ಆರ್ಟಿಸ್ಟ್ ಬೇಕು, ಈ ಥರ ಟ್ವೆಂಟಿಯಿಂದ ತರ್ಟಿ ಫೈವ್ ಇಯರ್ಸ್ ಏಜ್ ಅವ್ರಿಗೆ ಆರ್ಟಿಸ್ಟ್ ಬೇಕು ಅಂತ ಇದ್ದಾಗ ನಾನು ಏನು ಮಾಡಿದೆ, ಇರಲಿ ನೋಡೋಣ ಅಂತ ಹೇಳ್ಬಿಟ್ಟು ಪ್ರೊಫೈಲ್ ಕಳಿಸ್ಬಿಟ್ಟಿದ್ದೆ. ಆದ್ಯನ ಫೋಟೋ, ಸೊ ಎಕ್ಸ್ಪೀರಿಯನ್ಸ್ ಎಲ್ಲ ಕಳಿಸ್ಬಿಟ್ಟಿದ್ದೆ, ಮೊಬೈಲ್ ನಂಬರೆಲ್ಲ. ಅವರು ಆವಾಗ ಫೋನ್ ಮಾಡಿದರು ನನಗೆ. ಪಂಚಭೂತ ಶೂಟಿಂಗ್ ನೈಟ್ ಶೂಟಲ್ಲಿತ್ತು, ಇದು ನಡೀತಿತ್ತು ಅನಿಸುತ್ತೆ, around six o'clock seven o'clock ಇತ್ತು. ಸೊ ಅವತ್ತು ನೈಟ್ ಶೂಟ್ ಇತ್ತು. ಆವಾಗ ಫೋನ್ ಬಂತು ನನಗೆ. ಸೊ ಕೇಳಿದ್ರು, ನೀವು ಈ ಥರ ಪ್ರೊಫೈಲ್ ಕಳಿಸಿದ್ದೀರಾ, ನಾಳೆ Audition ಇದೆ, ಸೊ ಬಂದು ಪಾಪುನ ಕರ್ಕೊಂಬರೋಕ್ಕಾಗತ್ತಾ? ಸರಿ, ಲಂಗ ಬ್ಲೌಸ್ ಆ ಥರ ಕಾನ್ಸೆಪ್ಟಲ್ಲಿ ಶೂಟ್ ಮಾಡ್ತಿರೋದು, ಅಂದರೆ Audition ನಡೀತಾ ಇರೋದು, ಲಂಗ ಬ್ಲೌಸ್ ಹಾಕೊಂಡು ಕರ್ಕೊಂಬನ್ನಿ, ಈ ಥರ ಅಡ್ರೆಸ್ ಎಲ್ಲ ಶೇರ್ ಮಾಡ್ತೀನಿ ಲೊಕೇಶನ್ ಅಂತ ಹೇಳಿದ್ರು. ಸರಿ ಸರ್, ನಾವು ಇವತ್ತು ಬರೋಕ್ಕಾಗಲ್ಲ, ಸಂಡೇ ಬರ್ತೀವಿ, ನಮಗೆ ಶೂಟಿಂಗ್ ಇದೆ ಅಂತ ಹೇಳಿದ್ರು. ಓಕೆ, ಸಂಡೇನೇ ಕರ್ಕೊಂಬನ್ನಿ ಅಂತ ಹೇಳಿದ್ರು. ಆಮೇಲೆ ಸಂಡೇ ನೋಡಿದ್ರೆ ಫುಲ್ಲು ಮಳೆ ಅಂದರೆ ಮಳೆ, ಜಡಿ ಮಳೆ ಅಂದರೆ ಜಡಿ ಮಳೆ ಅವತ್ತು. ಸೊ ಹಸ್ಬೆಂಡ್ಗೆ ಫೋನ್ ಮಾಡ್ತೀನಿ, ಒಂದು ಕಡೆ ಹೋಗಬೇಕು ಅಂತ ಆಸೆ, ಒಂದು ಚಾನ್ಸ್ ಎಲ್ಲ ಎಲ್ಲ ತಂದೆ ತಾಯಿಗೂ ಅದೇ ಇಷ್ಟ ಆಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. Audition ಹೋಗಿ ಅಟೆಂಡ್ ಮಾಡಿದ್ರೆ ಏನೋ ಒಂಥರ ಆಗುತ್ತೇನೋ ಆಗುತ್ತೇನೋ ಅಂತ ಹೇಳ್ಬಿಟ್ಟು ಒಂದು ಇದಿರುತ್ತೆ, ಖುಷಿ ಇರುತ್ತಲ್ವ, ಹಾಗಾಗಿ ನನಗೂ ಕೂಡ ಇತ್ತು. ಆಮೇಲೆ ಹಸ್ಬೆಂಡ್ ಮಾಮೂಲಿ ರೆಡಿ ಆಗಿಬಿಟ್ಟು ಕೆಲ್ಸಕ್ಕೆ ಹೋಗ್ಬಿಟ್ರು ಆಟೋಗೆ. ಆಮೇಲೆ ನನಗೆ ಫೋನ್ ಮಾಡಿದ್ರು, ಏನೋ Audition ಗೆ ಹೋಗ್ಬೇಕಾ, ಕರ್ಕೊಂಡು ಹೋಗ್ಬೇಕಾ, ಯೋಚನೆ ಮಾಡು, ಮಳೆ ಬೇರೆ ಬರ್ತಾ ಇದೆ ಅಂತ. ನನಗೊಂದು ಕಡೆ ಹೋಗೋಕೆ ಮನಸ್ಸು, ಅಯ್ಯೋ ಇನ್ನೊಂದು ಕಡೆ ಅಯ್ಯೋ ಮಳೆ ಬರ್ತಾ ಇದೆ, ಯಾರಪ್ಪ ಈ ಈ ಮಳೇಲಿ ರೆಡಿ ಆಗಿಬಿಟ್ಟು ಮಗುನ ಕರ್ಕೊಂಡು ಹೋಗೋದು ಅಂತ ಒಂದು ಮನಸ್ಸು. ಸರಿ, ಸಂಜೆ ತನಕ ಟೈಮ್ ಇತ್ತು, five thirty six o'clock ತನಕ ಟೈಮ್ ಇತ್ತು Audition ಅಟೆಂಡ್ ಮಾಡಲಿಕ್ಕೆ. ನಾನು ಅರೌಂಡ್ ಫೋರ್ ಓ ಕ್ಲಾಕ್ಗೆ ನನ್ನ ಹಸ್ಬೆಂಡ್ ತ್ರೀ ಓ ಕ್ಲಾಕ್ ಬರೋಕ್ಕೆ ಕೇಳಿದೆ, ಧೈರ್ಯ ಮಾಡಿ ಸರಿ ಬನ್ನಿ, ಯಾಕೆ ನನಗೆ ಯಾಕೋ ಮನಸ್ಸು ಕೇಳ್ತಿಲ್ಲ, ಹೋಗಿ ಅಟೆಂಡ್ ಮಾಡ್ಕೊಂಡೇ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಅವತ್ತು ಜ ಹಸ್ಬೆಂಡ್ ತ್ರೀ ಓ ಕ್ಲಾಕ್ ಬಂದರು. ನಾವು ಅರೌಂಡ್ ಫೋರ್ ತರ್ಟಿಗೇನೋ ಜಯನಗರದಲ್ಲಿ Audition ಲೊಕೇಶನ್ ಕಳಿಸಿದ್ದವರು. ಸೊ ಫೋರ್ ತರ್ಟಿಗೆ ರೀಚ್ ಆದ್ವಿ. ಅಲ್ಲಿ ಬೆಳಗ್ಗೆ ನಾವು ಹೋಗಿದ್ದು ಫೋರ್ ತರ್ಟಿಗಲ್ವ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಮಕ್ಕಳು ಬಂದು ಹೋಗಿದ್ರಂತೆ ಆಲ್ರೆಡಿ Audition ಗೆ. ಬಂದು ಹೋಗಿದ್ದಾಗ ನಾವು ಹೋಗಿ ಎಲ್ಲ ಮೇಕಪ್ ಎಲ್ಲ ಅಂದರೆ ಲುಕ್ ಟೆಸ್ಟ್ ಮಾಡಿಸೋದಲ್ವ, ಡ್ರೆಸ್ ಎಲ್ಲ ಹಾಕ್ಕೊಂಡು ಹೋಗಿದ್ದೆ, ಫ್ರಾಕ್ ಹಾಕ್ಕೊಂಡು ಹೋಗಿದ್ದೆ, ಲಂಗ ಬ್ಲೌಸನ್ನು ಹಾಕ್ಕೊಂಡು ಹೋಗಿರಲಿಲ್ಲ, ಫ್ರಾಕೇ ಹಾಕ್ಕೊಂಡು ಹೋಗಿದ್ದೆ. ಸೊ ಆ ಫೋಟೋ ಕೂಡ ನಾನು ಇಲ್ಲಿ ಹಾಕಿರ್ತೀನಿ ನೋಡಿ. ಫ್ರಾಕ್ ಹಾಕ್ಕೊಂಡೋಗಿ ಒಂದು ಲೈಟ್ ಟಚಪ್ ಕೊಟ್ಟರು ಅವಳಿಗೆ. ಟಚಪ್ ಕೊಟ್ಟು ಜಡೆ ಎಲ್ಲ ನಾನೇ ಹಾಕಿದೆ ಅಂತ ತಲೆ ಒಂದು ಪೋನಿ ಕಟ್ಟಿದೆ. ಪೋನಿ ಕಟ್ಟಿ ಸೊ ದೊಡ್ಡವ್ರಿಗೂ ನಡೀತಾ ಇತ್ತು, ಮಕ್ಕಳಿಗೂ Audition ನಡೀತಾ ಇತ್ತು. ನಾವು ಹೋದಾಗ ಒಂದು ನಾಲ್ಕೈದು ಮಕ್ಕಳು ಮತ್ತೆ ಬಂದರು ಅದೇ ಟೈಮ್ಗೆ. ಆಮೇಲೆ ಸರಿ ಅಂತೇಳ್ಬಿಟ್ಟು ಸ್ಕ್ರಿಪ್ಟ್ ಕೊಟ್ಟರು. ನಾನು ಆದ್ಯನಿಗೆಲ್ಲ ಸ್ಕ್ರಿಪ್ಟ್ ಹೇಳ್ಕೊಟ್ಟೆ ಹೇಳ್ಕೊಟ್ಟೆ ತುಂಬ ದೊಡ್ಡದಿತ್ತು ಸ್ಕ್ರಿಪ್ಟ್, ಒಂದು ಪೇಜ್ ಇತ್ತು. ಸೊ ಇವಳಿಗೆ ಆವಾಗ ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಅನಿಸುತ್ತೆ, ಹಾಂ ಫ ಹಾಂ five five years two years ಆಯ್ತಲ್ಲ, ಫೈವ್ ಟು ಸಿಕ್ಸ್, ಇವಾಗ ಸೆವೆನ್ ಅಲ್ವಾ, ಫೈವ್ ಇಯರ್ಸ್ ಅಂತ ಅನಿಸುತ್ತೆ.
Six six ಹಾಂ.
ಸೊ ಐದು ವರ್ಷ ಐದೂವರೆ ವರ್ಷ ಆಗಿರ್ಬೇಕು ಎಕ್ಸಾಕ್ಟ್ಲಿ. ಆಮೇಲೆ ಹೆವಿ ಅಂತ ಅನಿಸ್ತು, ಏನು ಮಾಡೋದು ಬಂದಿದ್ದೀವಿ ಅಂತ ಆದಷ್ಟು ಅವಳಿಗೆ ಹೇಳ್ಕೊಡೋಕೆ ಟ್ರೈ ಮಾಡಿದೆ. ಸೊ ಅದಾದಮೇಲೆ ಹೋದೆ, ಒಂದು ಹಾಫ್ ಆನ್ ಅವರ್ ಟೈಮ್ ತೊಗೊಂಡು ಸೊ Audition ಅಟೆಂಡ್ ಮಾಡೋಕ್ಕೆ ಹೋದೆ. ಮೈಕೆಲ್ಲ ಹಾಕಿ ಒಳಗಡೆ ಹೋದ್ಲು, ಏನು ಭಯ ಪಟ್ಟಿಲ್ಲ ಅವಳು, ನಾನು ಆಚೆನೇ ಇದ್ದೆ. ಸೊ ಅದಾದಮೇಲೆ ಹೋಗಿ ವಾಯ್ಸ್ ಎಲ್ಲ ಕೇಳಿಸ್ತಾ ಇತ್ತು. ಅದಾದಮೇಲೆ Audition ಕೊಟ್ಬಿಟ್ಟು ಬಂದು ಅಲ್ಲಿರೋರು ಬಂದು ಸ ಇನ್ನೊಂದು ಸತಿ ಪ್ರಾಕ್ಟೀಸ್ ಮಾಡಿಸಿ ಇವಳ ಕೈಯಲ್ಲಿ, ಇನ್ನೊಂದು ಸತಿ ಸ್ವಲ್ಪ ಹೇಳ್ಕೊಟ್ಟು ಆಮೇಲೆ ಕಳಿಸಿ ಅಂತ ಹೇಳಿದ್ರು.
ಆವಾಗ ಅಂದ್ಕೊಂಡೆ ಮೋಸ್ಟ್ಲಿ ಇವಳು ಚೆನ್ನಾಗಿ ಮಾಡಿಲ್ವೇನೋ, ಅದಕ್ಕೆ ಇನ್ನೊಂದು ಸತಿ ಕೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಸರಿ ಇನ್ನೊಂದು ಸತಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಒಳಗಡೆ ಕಳಿಸ್ದೆ. ಕಳಿಸ್ಬಿಟ್ಟು ಆಮೇಲೆ Audition ಮಾಡಿದ್ರು. ಮಾಡಿಬಿಟ್ಟು ಆಚೆ ಅವರು ಒಬ್ಬರು ಅಲ್ಲಿದ್ದಾರಲ್ಲ ಕ್ಯಾಮ್ರಾದಲ್ಲಿ, ಸೊ ಅವ್ರು ಬಂದರು ಆಚೆ ಬಂದು ಕೇಳ್ಬಿಟ್ಟು ಯಾವುದ್ರಲ್ಲಾದರೂ ಮಾಡಿದ್ದಾಳಾ, ಇದು ಇದಕ್ಕಿಂತ ಮುಂಚೆ ಯಾವುದ್ರಲ್ಲಾದ್ರೂ ಆ್ಯಕ್ಟ್ ಮಾಡಿದ್ದಾಳಾ ಅಂತ ಕೇಳಿದ್ರು. ಸೊ ನನ್ಗೆ ಅವಾಗೆ ಅನಿಸ್ತು ಮೋಸ್ಟ್ಲಿ ತೊಗೊಳ್ಬೋದೇನೋ ಅಂತ ಒಂದು ಹೋಪ್ ಇತ್ತು. ಸೊ ಹೌದು ಸರ್ ಮಾಡಿದ್ದಾಳೆ, ಈ ಥರ ಪಂಚಭೂತಗಳಂತ ಒಂದು ಮೂವಿ ಮಾಡ್ತಾ ಇದ್ದಾಳೆ, ಅದು ಇನ್ನೂ ರಿಲೀಸ್ ಆಗಿಲ್ಲ ಅಂತ ಹೇಳಿದೆ. ಅದಾದಮೇಲೆ ಮತ್ತೆ ಮಾಯಾಮೃಗದಲ್ಲಿ ಒಂದೆರಡು ದಿನ ಮಾಡಿದ್ದಾಳೆ ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು Audition ಕೊಟ್ಬಿಟ್ಟು ಮನೆಗೆ ಬಂದ್ವಿ. ಮನೆಗೆ ಕೊ ಬಂದು ಒಂದು ವೀಕ್ ಆದಮೇಲೆ ಸೊ ಫೋನ್ ಬಂತು ನನಗೆ ಅವ್ರ ಕಡೆಯಿಂದ. ನಾನು ಯಾವ ನಂಬರ್ಗೆ ಕಳಿಸಿದ್ದೆ ಅಲ್ವಾ ಪ್ರೊಫೈಲು, ಸೊ ಅವ್ರ ಕಡೆಯಿಂದ ಫೋನ್ ಬಂತು. ನಾನು ಆ ನಂಬರ್ ಸೇವ್ ಮಾಡಿದ್ದೆ. ಫೋನ್ ಬಂದಾಗ ಈ ಥರ ನೀವು Audition ಗೆ ಬಂದಿದ್ವಲ್ಲ, ಸೊ ನಿಮ್ಮ ಪಾಪು ಶಾರ್ಟ್ ಲಿಸ್ಟ್ ಆಗಿದೆ, ಅವ್ರು ಸೆಲೆಕ್ಟ್ ಅಂತಲೂ ಹೇಳಲಿಲ್ಲ, ಜಸ್ಟ್ ಶಾರ್ಟ್ ಲಿಸ್ಟ್ ಆಗಿದ್ದಾಳೆ. ಸೊ ಈ ಥರ ಒಂದು ಡೇಟ್ ಕೊಟ್ಟಿದ್ದರು, ಈ ಡೇಟ್ಗೆ ನೀವು ಬರಬೇಕಾಗತ್ತೆ, ಸೊ ನಾನು ಅಡ್ರೆಸ್ ಕಳಿಸ್ತೀನಿ, ಆ ಅಡ್ರೆಸ್ಗೆ ಬಂದು ನಿಮ್ಮ ಮೀಟಿಂಗ್ ಇರುತ್ತೆ, ಮೀಟಿಂಗ್ ಅಟೆಂಡ್ ಮಾಡಬೇಕಾಗತ್ತೆ. ಸೊ ಅದಾದಮೇಲೆ ಪೇಮೆಂಟ್ ಎಲ್ಲ ಪೇಮೆಂಟ್ ಬಗ್ಗೆ ಫೋನೆಲ್ಲ ಡಿಸ್ಕಸ್ ಮಾಡಿದ್ರು. ಸೊ ಇಷ್ಟಿರುತ್ತೆ ನಿಮ್ಮ ಪಾಪುದು ಅಂತ ಹೇಳ್ಬಿಟ್ಟು. ನಮ್ಗೆ ಅವಾಗ ಪೇಮೆಂಟ್ಗಿಂತ ಒಂದು ಚಾನ್ಸ್ ಸಿಕ್ಕಿದ್ರೆ ಸಾಕು, ಮಗು ಐಡೆಂಟಿಫೈ ಆದರೆ ಸಾಕು ಅಂತ ಹೇಳ್ಬಿಟ್ಟು ಪೇಮೆಂಟ್ ಏನು ತಲೆ ಕೆಡಿಸ್ಕೊಂಡಿಲ್ಲ. ಸೊ ಎಷ್ಟೋ ಮಾತಾಡ್ಬಿಟ್ಟು ಹೋಗಿ ಅಟೆಂಡ್ ಮಾಡಿದ್ವಿ. ಸೊ ಅವ್ರು ಹೇಳಿದ್ರು ಈ ಥರ ಈ ಥರ ಇರುತ್ತೆ, ಎಲ್ಲ ನೀವೇ ನೋಡ್ಕೋಬೇಕಾಗತ್ತೆ, ಫುಡ್ ಎಲ್ಲರಿಗೂ ಏನು ಫುಡ್ ಕೊಡ್ತಾರೋ ಅದೇ ಕೊಡ್ತೀವಿ ಮಗುಗೆ, ಈ ಥರ ಕರ್ಕೊಂಡು ಹೋಗೋದು ಬರೋದು ಕರ್ಕೊಂಬರೋದು ನೀವೇ ಓನಾಗಿ ಬರ್ತೀರಾ, ಸೊ ನಾವು ಗಾಡಿ ಕಳಿಸ್ಬೇಕಾ, ಅದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡಿದ್ರು. ಡಿಸ್ಕಷನ್ ಮಾಡಿ ಆಮೇಲೆ ಕತೆ ಬಗ್ಗೆ ಎಲ್ಲ ಹೇಳಿ, ಸೊ ಅವತ್ತು ಅದಾದಮೇಲೆ ಬಂದ್ವಿ. ಅದಾದಮೇಲೆ ಫೋನ್ ಮಾಡಿದ್ರು. ಅಂದರೆ ಗೊತ್ತಿತ್ತಲ್ವ ಸೆಲೆಕ್ಟ್, ನಲ್ವತ್ತು ಜನ ಮಕ್ಕಳಲ್ಲಿ ಆದ್ಯ ಸೆಲೆಕ್ಟ್ ಆಗಿರೋದು. ಸೊ ಎಷ್ಟು ಲಕ್ ಲಕ್ ಅಂತಲೇ ಹೇಳ್ತೀನಿ ನಾನು. ಲಕ್ಕು ಇರಬೇಕು ಒಂದು, ಲಕ್ ಇಲ್ಲ ಅಂದರೆ ಸಾಧ್ಯನೇ ಇಲ್ಲ. Because ನಲ್ವತ್ತು ಜನ ಮಕ್ಕಳಲ್ಲಿ ಇವಳು ಸೆಲೆಕ್ಟ್ ಆಗಿರೋದು ಗಾಡ್ ಗ್ರೇಸ್ ಅಂತಲೇ ಹೇಳ್ತೀನಿ. ಅದಾದಮೇಲೆ ಸೊ ಮಾರ್ಕ್ ಶೂಟ್ಗೆ ಅದಕ್ಕೆ ಇದಕ್ಕೆಲ್ಲ ಕರೆದ್ರು, ಎಲ್ಲ ಹೋಗಿ ಅಟೆಂಡ್ ಮಾಡಿ ಸೊ ಆ ಥರ ಸೀರಿಯಲ್ ಸಿಕ್ಕಿದ್ದು ಅವಳಿಗೆ. ಸೊ ಅದು ದೊಡ್ಡ ಹೆಸರಾಂತ ಚಾನಲಲ್ಲಿ ಜೀ ಕನ್ನಡದಲ್ಲಿ ಸಿಕ್ಕಿರೋದು ತುಂಬ ಅಂದರೆ ತುಂಬ ಖುಷಿ. ನನ್ನ ಡ್ರೀಮ್ ಅಂತಲೇ ಹೇಳ್ಬೋದು. ನನಗೆ ತುಂಬ ಇಷ್ಟ ಇತ್ತು ಜೀ ಕನ್ನಡದಲ್ಲಿ ಒಂದೇ ಒಂದು ದಿವಸ ನನ್ನ ಮಗಳು ಕಾಣಿಸ್ಕೋಬೇಕು ಅಂತ ಹೇಳ್ಬಿಟ್ಟು. ಸೊ ನನಗಂತೂ ತುಂಬ ಖುಷಿ ಅಂದರೆ ಅವತ್ತು ಖುಷಿಗೆ ನಾನು ನಿಜವಾಗ್ಲೂ ಕಣ್ಣೀರೇ ಹಾಕ್ಬಿಟ್ಟಿದ್ದೀನಿ, ಅಷ್ಟು ಖುಷಿ. Because ನಾನೇನು ಜಾಸ್ತಿ ಪ್ರಯತ್ನ ಏನು ಪಟ್ಟಿಲ್ಲ Audition ಗೆ. ಒಬ್ಬೊಬ್ಬರು ಎಷ್ಟೊಂದು Audition ಕೊಟ್ಟು ಸಿಗೋದೇ ಇಲ್ಲ. ನಾನು ಎರಡು Audition ಕೊಟ್ಟೆ. ಸೊ ಇದು ಜೀ ಕನ್ನಡದ Audition ಮೂರನೇದು, ಮೂರನೇ Audition ಗೆ ಸಕ್ಸಸ್ ಆಯಿತು, ಅದೊಂದು ಖುಷಿ. ಸೊ ಹೇಗೋ ಈಗ ಆಚೆ ಹೋದಾಗೆಲ್ಲ ಐಡೆಂಟಿಫೈ ಮಾಡ್ತಾ ಇರ್ತಾರೆ. ನಮ್ಮ ಮೊನ್ನೆ ದೇ ಮೊನ್ನೆ ದೇವಸ್ಥಾನಕ್ಕೂ ಹೋಗಿದ್ದಾಗೂ ಅಷ್ಟೇ, ಐಶು ಐಶು ಅಂತ ಹೇಳ್ಬಿಟ್ಟು ಐಡೆಂಟಿಫೈ ಮಾಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ಅದೊಂದು ತುಂಬ ಅಂದರೆ ತುಂಬ ಖುಷಿ ನನಗೆ. ಸೊ ಎಲ್ಲೋದ್ರೂ ಒಂಥರ ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ನಿಮಗೇನು ಅನಿಸುತ್ತೆ ಸೋನು?
ನಂಗೆ ತುಂಬ ಖುಷಿ ಆಯ್ತು ಅವಾಗ ಅವರು ಐಶು ಐಶು ಅಂತ ಕರೀತಿರುವಾಗ.
ಹಾಂ, ಮತ್ತು ಇದು ಸೀರಿಯಲಲ್ಲಿ ಯಾರಿಷ್ಟ ನಿನಗೆ?
ಫೋ ಫೋಟೋ
ಇವಾಗ ನಾವು ಮಾ ನೀವು ಮಾಡ್ದಲ್ಲ ಸೀರಿಯಲ್, ಹಾಂ, ಯಾರ್ಯಾರು ಇಷ್ಟ ಅದರಲ್ಲೇ?
ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ಅಪ್ ಅಪೂರ್ವ ಮ್ಯಾಮ್ ಇಷ್ಟ ಆದರು, ಬಾಲು ಸರ್ ಇಷ್ಟ ಆದರು, ಆಮೇಲೆ ಇನ್ನೊಂದು ಅಮೋಘಣ್ಣ ಇಷ್ಟ ಆದರು.
ಹಾಂ, <laughs> ಓಕೆ, ಹೇಗಿತ್ತು ಎಕ್ಸ್ಪೀರಿಯೆನ್ಸು ಸೀರಿಯಲ್ದು? ಸೀರಿಯಲ್ಲು ಮತ್ತು ಈ ಕಡೆ ಸೀರಿಯಲು, ಈ ಕಡೆ ಸ್ಟಡೀಸು ಕಷ್ಟ ಅನಿಸುತ್ತಾ ಅಥವಾ ಮೇನ್ ಏನು ಅನಿಸುತ್ತೆ ನಿನಗೆ ಅದ್ರ ಬಗ್ಗೆ?
ಕ ಸ್ವಲ್ಪ ಕಷ್ಟ ಅನಿಸುತ್ತೆ ಓದೋದು, ಈ ಕಡೆ ಓದೋದು, ಆ ಕಡೆ ಶೂಟಿಂಗ್ ಮಾಡೋದು, ಆ ಥರ ಕಷ್ಟ ಅನಿಸುತ್ತೆ.
<laughs> ಹಾಂ, ಓಕೆ. ಅದಾದಮೇಲೆ ಪಾಪ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಮಿಡ್ ಟರ್ಮ್ ಎಕ್ಸಾಮ್ ಇರ್ತಿತ್ತು. ಅವಾಗೆಲ್ಲ ತುಂಬ ಸೀನ್ಸ್ ಇತ್ತು, because starting ಅಲ್ವಾ. ಹಾಗಾಗಿ ಆ ಟೈಮಲ್ಲಿ ಎಕ್ಸಾಮ್ ಬರೆದು ಇರು ಎಕ್ಸಾಮ್ ಆ ಟೈಮಲ್ಲಿ ಸ್ಕೂಲ್ ಎಕ್ಸಾಮ್ ಮುಗಿಸ್ಕೊಂಡು ಶೂಟಿಂಗ್ ಹೋಗಿ ಲೇಟ್ ನೈಟ್ ಬಂದು ಮತ್ತೆ ನೆಕ್ಸ್ಟು ಎಕ್ಸಾಮ್ಗೆ ಹೋಗ್ಬೇಕಾಯಿತು.
ನಾನು ಹೇಳ್ತೀನಿ.
ಬುಕ್ಸ್ ಎಲ್ಲ ತೊಗೊಂಡೋಗಿ ಪಾಪ ಬ್ರೇಕ್ ಇದ್ದಾಗ ಅಲ್ಲೇ ಓದ್ಕೊಂಡು ಪ್ರಿಪೇರ್ ಆಗ್ತಾಯಿದ್ಲು. ಸೊ ತುಂಬಾ ಅವಳು ಎಫರ್ಟ್ ಹಾಕಿದ್ದಾಳೆ. ಹೋಮ್ವರ್ಕು ಅಷ್ಟೇ, ಪೆಂಡಿಂಗ್ ಇರೋ ಹೋಮ್ವರ್ಕೆಲ್ಲ ಸೊ ಶೂಟಿಂಗ್ ಟೈಮಲ್ಲೇ ಫ್ರೀ ಇದ್ದಾಗ ಅಲ್ಲೇ ಫಿನಿಷ್ ಮಾಡಿಬಿಡ್ತಾಯಿದ್ಲು. ಸೊ ಅವ್ರ ಟೀಚರ್ಸು ಅಷ್ಟೇ, ಎಲಿಜಬೆತ್ ಮ್ಯಾಮ್ ಅಂತ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಕೋಪ್ರೇಟ್ ಮಾಡಿದ್ದಾರೆ. ಏನೇ ಪೆಂಡಿಂಗ್ ಇದ್ದರು ಅಥವಾ ನಾಳೆ ಟೆಸ್ಟ್ ಇದ್ದರು ಪಾಪ ಮೆಸೇಜ್ ಹಾಕಿ ಹೇಳ್ತಿದ್ರು. ಸೊ ಈ ಥರ ಟೆಸ್ಟ್ ಇದೆ, ನಾಳೆ ಪ್ರಿಪೇರ್ ಮಾಡಿ ಅಂತ ಹೇಳ್ಬಿಟ್ಟು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಈ ಮೂಲಕ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಆಮೇಲೆ ಇನ್ನೊಂದು, ಇವಾಗ ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ವಾ, ಅವರು ಕ್ಲಾಸಿಗೆ ಬಂದಾಗ ನಾನು ಹೋಗಿ ಅವ್ರನ್ನ ಹಗ್ ಮಾಡ್ಕೊತೀನಿ. ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅಷ್ಟು I mean ಅಷ್ಟು ಚೆನ್ನಾಗಿ ಸಪೋರ್ಟ್ ಕೊಟ್ಟಿದ್ದಾರೆ ನನಗೆ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ. ಅದಕ್ಕೆ
ಈಗ
ಈಗ ಕೊಡ್ತಾರೆ,
ಈಗಿರೋ ma'am, second standard ma'am
ಏನು ಕೊಡಲ್ಲ,
so first ಸ್ಟ್ಯಾಂಡರ್ಡಲ್ಲಿ ಪಾಪ ಎಲಿಜಬೆತ್ ಮ್ಯಾಮ್ ತುಂಬಾ ಸ
ಎಲ್ಲರನ್ನೂ ಬೈತಾ ಇರ್ತಾರೆ. ಇವಾಗಿರೋ ಮ್ಯಾಮ್ ತುಂಬ ಕಷ್ಟ ಅವ್ರನ್ನ ಮ್ಯಾನೇಜ್ ಮಾಡೋದು ಬೇರೆಯವರು.
ಸೊ ಈ ರೀತಿಯಾಗಿ ಸಿಕ್ತು. ಹೇಗೋ ದೇವ ದೇವ್ರ ದಯ ನಡ್ಕೊಂಡು ಹೋಗ್ತಾ ಇದೆ. ಸೊ ನಮಗೆ ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಪೇಮೆಂಟ್ ಎಷ್ಟು ಬಂತು ಎಷ್ಟು ಅನ್ನೋದಕ್ಕಿಂತ ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಒಂದು ಹೆಸರು, ಒಂದು ಐಡೆಂಟಿಫೈ ಬೇಕು. ಎಲ್ಲ ತಂದೆ ತಾಯಿಗೂ ಅದೇ ತಾನೇ ಆಸೆ. ಸೊ ದುಡ್ಡು ನೋಡಿ ಯಾರೂ ಸೀರಿಯಲ್ಗೆ ಹೋಗ್ಬೇಕು ಅಂತ ಆಸೆ ಪಡೋದಿಲ್ಲ. ಮಕ್ಕಳಿಗೆ ಒಂದು ರೆಕಗ್ನೈಸ್ ಸಿಗಬೇಕು, ಐಡೆಂಟಿಟಿ ಸಿಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮಕ್ಕಳು ಕಷ್ಟಪಡೋದು, ಎಲ್ಲ ಪೇರೆಂಟ್ಸು ಕಷ್ಟಪಡೋದು. ಸೊ ಇಷ್ಟೇ ಈ ರೀತಿಯಾಗಿ ಸಿಕ್ತು. ಈಗಂತೂ ಇವಾಗ ಸ್ಟಡೀಸ್ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಇದೊಂದು ಸೀರಿಯಲ್ ಮುಗಿದ್ಮೇಲೆ ಆಮೇಲೆ ನೋಡೋಣ, ಯಾವುದಾದ್ರೂ ಒಳ್ಳೆ ಆಫರ್ ಬಂದರೆ ಹೋಗೋದು. ಮೂ ಸೀರಿಯಲ್ಗಿಂತ ಮೂವೀಸ್ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಸ್ವಲ್ಪ ಬ್ರೇಕ್ ತೊಗೊಂಡು ಆಮೇಲೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. Because at present ಯಾವುದು ನಾನು ಟ್ರೈ ಮಾಡ್ತಿಲ್ಲ.
Wait minute, I talk.
ಹ್ಞೂ
Okay. ನಮ್ಮಮ್ಮ ಆವಾಗ ಎಲ್ಲ ಜಾಸ್ತಿ ಜಾಸ್ತಿ ಸ್ಕ್ರಿಪ್ಟು ಮತ್ತು ಸೀನ್ಸ್ ಎಲ್ಲ ಇತ್ತಲ್ಲ, ಆವಾಗ ನಮ್ಮಮ್ಮ ತುಂಬ ಎಫರ್ಟ್ಸ್ ಹಾಕಿದ್ರು.
ಹ್ಞೂ ಏನು ಮಾಡ್ತಿದ್ದೆ?
ನಂದೇನಾದರೂ ಸ್ವಲ್ಪ ಸ್ವಲ್ಪ ಜಾಸ್ತಿ ಡೈಲಾಗ್ ಇದ್ದರೆ ಅವರು ನನಗೆ ಹೇಳ್ಕೊಡ್ತಿದ್ರು. ಆದರೆ ಸ್ವಲ್ಪ ಬೈತಾ ಬೈತಾ ಹೇಳ್ಕೊಡ್ತಿದ್ರು.
ಸೊ ಬ ಒಂದು ಕ ಒಂದು ಕಲ್ಲಿರುತ್ತೆ, ಆ ಕಲ್ಲನ್ನ ಕೆತ್ತಿ ಕೆತ್ತಿ ಶಿಲೆ ಮಾಡುತ್ತಾನೆ.
ಹಾಂ ಹೌದು.
ಆ ಥರನೇ ಒಂದು ಮಗುಗೆ ತಿದ್ದಿ ಬುದ್ಧಿ ಒಡೆದಿ ಎಲ್ಲ ರೀತಿಯಾಗಿ ಮುದ್ದು ಮಾಡಿ ಎಲ್ಲನೂ ಸಿಗ್ಬೇಕು ಆ ಮಗುಗೆ, ಆವಾಗೆ ಸ್ಟ್ರೆಂತ್ ಬಿಲ್ಡ್ ಆಗೋದು.
ದೊಡ್ಡ ಸ್ಟ್ರೆಂತ್.
ಸೊ ಈ ರೀತಿಯಾಗಿ Audition ಗೆ ಹೋಗಿ ಸೆಲೆಕ್ಟ್ ಆಗಿರೋಂಥದ್ದು. ಸೊ ನಿಮ್ಮ ಮಕ್ಕಳಿಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಆ್ಯಕ್ಟಿಂಗಲ್ಲಿ, ಅಥವಾ ದೊಡ್ಡವ್ರಿಗೆ ಆಗಿರ್ಬೋದು, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಆ್ಯಕ್ಟಿಂಗಲ್ಲಿ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ನಮ್ಮಮ್ಮ ಕೇಳಿ ಫ್ರೆಂಡ್ಸ್, ರೆಫರ್ ಮಾಡ್ತಾರೆ.
ಖಂಡಿತ ನಾನು ಆ ಕಾಂಟ್ಯಾಕ್ಟ್ ನಂಬರ್ನ ಶೇರ್ ಮಾಡ್ಕೊಳ್ತೀನಿ. ಈ ಜಾಗದಲ್ಲಿ Audition ನಡೀತಾ ಇದೆ ಅಂತ ಹೇಳ್ಬಿಟ್ಟು ಲೊಕೇಶನ್ ಕೂಡ ಕಳಿಸ್ತಾರೆ. ಸೊ ಪ್ರೊಫೈಲ್ ಕಳಿಸಿ Audition ಅಟೆಂಡ್ ಮಾಡಿ. ಸೊ ಲಕ್ ಇದ್ದರೆ ಖಂಡಿತ ಆಗುತ್ತೆ. ಎಫರ್ಟ್ ಅನ್ನೋದು ತುಂಬಾ ಮುಖ್ಯ ಇದರಲ್ಲಿ. ಸೊ ಅಂದರೆ Audition ಇವಾಗ ನಾವು ಶೂಟಿಂಗೆಲ್ಲ ಹೋದಾಗ ಏನಾಗುತ್ತೆ, ತುಂಬ ವೆಯ್ಟ್ ಮಾಡಬೇಕು. ಸೊ ಕೆಲವೊಂದು ಸರಿ ಒಂದು ಸೀನ್ ಇರುತ್ತೆ, ಕೆಲವೊಂದು ಸರಿ ಒಂದು ಸೀನ್ಗೋಸ್ಕರ ನೈಟ್ ಫುಲ್ಲು ವೆಯ್ಟ್ ಮಾಡಿದ್ದೀವಿ. ಅಷ್ಟೇ ಈಸಿ ಅಲ್ಲ ಶೂಟಿಂಗ್ ಅನ್ನೋದು. ನಾವು ಅನ್ಕೊಬೋದು ಏನು ಹೋಗ್ಬಿಡೋದು ಬರ್ಬಿಡೋ, ಸೊ ಏನು ಶೂಟಿಂಗ್ ಅಂದರೆ ಹೋಗೋದು ಬರೋದು ಆ ಥರ ಎಲ್ಲ ತುಂಬ ಕಷ್ಟ ಇರುತ್ತೆ ಗೈಸ್. ಹುಷಾರಿಲ್ಲ ಅಂದರೂ ಹೋಗಿ ಶೂಟಿಂಗ್ ಮಾಡಿದ್ದಾಳೆ, ಮಲ್ಕೊಂಡು ಮಲ್ಕೊಂಡು ಶೂಟಿಂಗ್ ಮಾಡಿದ್ದಾಳೆ. ಸೊ ಆ ಟೈಮಲ್ಲಿ ನನಗೆ ಏನು ಅನಿಸ್ತು ಗೊತ್ತಾ, ಏನಕ್ಕಪ್ಪ ಬೇಕಾಗಿತ್ತು ಈ ಸೀರಿಯಲ್ ಸವಾಸ ಅನಿಸ್ಬಿಡ್ತು. ಸೊ ಅಷ್ಟು ಬೇಜಾರಾಗಿತ್ತು ಒಂದು ಟೈಮಲ್ಲಿ, ಫುಲ್ಲು ಫೀವರು. ಸೊ ಇವಳು ಸೀನ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. Because ಒಂದು ಮನೆ ಅಂದಮೇಲೆ ಎಲ್ಲರೂ ಇದ್ದರೆ ತಾನೇ ಅದಕ್ಕೊಂದು ಬೆಲೆ ಇರೋದು. ಸೊ ಚಾನಲ್ ಅವರು ಬೇಕೇ ಬೇಕು, ಆ ಥರ ಅವಾಯ್ಡ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹುಷಾರಿಲ್ಲ ಅಂದಾಗೂ ಮಲ್ಕೊಂಡು ಅಲ್ಲೇ ಸಿರಾಪ್ ತರಿಸಿ ಹಾಕಿ ಆ ಸೀನ್ಸ್ ಮಾಡಿರೋಂಥದ್ದು ಇದೆ. ಸೊ ಈ ರೀತಿ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾಳೆ ನನ್ನ ಮಗಳು ಕೂಡ.
ಶೂಟಿಂಗ್ ಅಂದರೆ ಬಿಸಿಲಲ್ಲಿ ನಿಲ್ಲಿಸ್ತಾರಲ್ವಾ ಗಾಯ್ಸ್, ಅದಕ್ಕೆ ಬಿಸಿಲು ಕಾದಿ ಕಾದಿ ಫೀವರ್ ಬಂದ್ಬಿಟ್ಟಿದೆ ಆ ಟೈಮಲ್ಲಿ.
ಹಾಂ, ಸೊ ಈ ಥರ ಸಿಕ್ತು. ಸೊ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಷ್ಟೇ ಗೈಸ್. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನ್ ಆನಲ್ಲೇ ಇರುತ್ತೆ, ಕಮೆಂಟ್ ಮಾಡಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ like, share, comment and subscribe to my channel. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ. ಇಬ್ಬರು ಯಾವ ಥರ ವೀಡಿಯೋಸ್ ಮಾಡಬೇಕಂತ ಕಮೆಂಟ್ ಮಾಡಿ. Love you all, take care, bye.
Bye.